ಬ್ರದರ್, ಮಕ್ಕಳನ್ನೆಲ್ಲ ಹಿಡ್ಕೊಂಡ್ ಬಂದಿದ್ದಾರೆ. ನಾವು ಈ ಕಡೆ ಬಂದ್ಬಿಟ್ರೆ ನಾವೆಲ್ಲ ಹೋಗುತ್ತೆ ಬ್ರದರ್? ನೀವು ಆ ಕಡೆ ಹತ್ತಿ ಬ್ರದರ್, ಆಗುತ್ತಾ? ಬಿದ್ದೋಗ್ಬಿಟ್ರು.
ಇನ್ನು ಬುಡದಲ್ಲೇ ತೆಗೆಯೋದಲ್ಲ.
ಹ್ಞೂ.
ಲೈಟಾ?
ಭಯ.
ಏ, ಇಲ್ಲೆಲ್ಲ ನೀರಿತ್ತು ಮಗ ಫುಲ್ಲು.
ಹೌದಾ?
ಓ, ಇದೆಲ್ಲ ನೀರು ಇರ್ತಿತ್ತು.
ಇದು ಏನು ಹಿಂಗಿದೆ?
ಹೌದು, ಇದು ಫುಲ್ ನೀರು ಇರ್ತಿತ್ತು.
ಅದಕ್ಕೆ ಲೈಟ್ ಹಾಕ್ರು. ಹಾಕ್ಯಾರ ನಿಮ್ಗೆ ಯಾವ್ದೋ ಫುಲ್ ಲೈಟ್ ಹಾಕ್ಯಾರ. ಅಣ್ಣ, ಒಂದು LED bulb ನಾನೇ ಇದು ಕೊಡ್ತೇನೆ ನೆಕ್ಸ್ಟ್ ಟೈಮ್ ಬರ್ತಾ.
ಹ್ಞೂ ಹ್ಞೂ ಇಲ್ಲೆಲ್ಲ ನೀರು, ಫುಲ್ ನೀರಿರೋದು ಅವಂಗ.
ಇಲ್ಲ.
ಹಾಂ, ನಾನು ನೀರಲ್ಲೇ ಹೋಗಿರೋದು ಲಾಸ್ಟ್ ಟೈಮ್ ಬಂದಾಗ. ಎಲ್ಲಿದೆಯಲ್ಲ ಇದು ಕಾಣಿಸ್
ನೋಡಿ ಇಲ್ಲ ಮಗ, ಎಲ್ಲೆಲ್ಲಿ ತೊಡಗಿದ್ದಾರೆ ದುಡ್ಡು.
ಇದು ಒಂದು ನಂಬಿಕೆ.
ಇದು ಒಂದು ನಂಬಿಕೆ. ಹಾಗಂತ ಯಾರು ಇಲ್ಲಿಂದ ದುಡ್ಡನ್ನು ತೆಗೆದುಕೊಳ್ಳಬಾರದು.
ನೋಡಿಲ್ಲ. ಎಲ್ಲೈತ? ಏ ಮಗ, ನಿಂದ ಕಾಯಿನ್ ಇತ್ತಲ್ಲ, ಹಾಕು.
ಹಾ, ಇಲ್ಲಿ ಎಲ್ಲಿ ಅದು ಇರೋ ಜಾಗದಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ.
ರೆಡಿ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ.
ಎಲ್ಲಿದೆ ಈಗ? ನೀರು ಬಂತು,
ಬಂತಾ?
ಸಿಗುತ್ತಾ ಕೈ ಈಗ? ಸಿಕ್ತಾ? ಹಿಡ್ಕೊಂಬ ಮೊಬೈಲ್.
ಇರ್ಲಿ ಬಿಡು, ಪರವಾಗಿಲ್ಲ.
ಸ್ಕ್ರೀನ್ ನೋಡ್ದಿದೆ.
ಭಾಗ್ಯ ಸಿಗ್ಲಿಲ್ಲ ಅಂದ್ರೆ ನೋಡೋ, ಹೇಳಿದ್ದೀನಿ. ತಗೊಂಬಿಡಿ ಬಿಡಿ.
ಸಿಗ್ಲದನ? ಹಾ, ಪಾಪ ಮಾಡಿದ್ದೆ ಅನ್ಸುತ್ತೆ.
ಸ್ಕ್ರೀನ್ ಹೊಡೆದೋಗಿದೆಯಲ್ಲ. ನಾನು ಬೇಡ್ಕೊಂತ ಇದ್ದೆ ನನ್ನ ಮಗನೇ.
ಸಿಗುತ್ತೆ. ಇಡಿ. ಚಂಡ ಚಂಡಕ್ಕ.
ಅದೇನು ಯಾರು ಗುರು?
ಹಿಡ್ಕೊ.
ಎಂತದ್ನ?
ಹೋಗಲ್ಲ, ಮೇಲೆ ಹೋಗ, ಹತ್ತು ಬರ್ತೀನಿ.
ಇವನು ಯಾವ
ವಿಡಿಯೋ ಆನ್ ಆಗಿದೆಯಲ್ಲ.
ಲಾಗ್ ಆಗ್ಬಿಟ್ಟೆ ಇವ.
ಹಾ ಗುರುಗಳೇ, ಮೇಲ್ ಹೋಗ್ಬೇಕು.
ಒಳ್ಳೆ ಕಣ ನೀನು.
ಮಚ್ಚ
ಏ ನಾನು
ಫಸ್ಟ್ ಟೈಮ್ ಮಗ ಇಷ್ಟು ಹತ್ತಿರದಿಂದ ನೋಡ್ತಿರೋದು ಇವನ್ನ.
ತುಂಬಾ ಒಳ್ಳೆ.
ನಮ್ಮ ಬಗ್ಗೆ ಎಲ್ಲ ಗೊತ್ತಲ್ಲ, ನಾವು ತಪ್ಪು ಮಾಡಿಲ್ಲ.
ಹಾಂ,
ಅಣ್ಣ, ನಾನು ತುಂಬ
ಆದ್ರೂ ಹುಡುಗಿ ಕೈಗೆ ತಪ್ಪು ಕೈ ಕೊಟ್ಟು ಹೋಗಿದ್ದಾಳೆ, ಏನು ಮಾಡ್ಬೇಕು?
ಅದು ರನ್ನಿಂಗ್ ಮಾಡಿ ನಡೀತಾನ
ನನ್ನ ಲೈಫಲ್ಲೇ
ಇಲ್ಲೇ ನಿಂತ್ಕೊ, ನಾನು ಹಿಂಗೊಂದು ರೌಂಡ್ ಹಾಕಿ ಬರ್ತೀನಿ.
ನೋಡ. ಹೋಯ್,
ಹಿಂಗೆ ಒಂದು 2 ನಿಮಿಷ ರೆಸ್ಟ್ ಮಾಡಿ ಮತ್ತೆ ಇಲ್ಲಿಗೆ ಬರ್ತೀನಿ.
ಗಾಳಿಗೆ ಹಾರೋದು.
ತುಂಬ ಇದು ಇದೆಯಾ? No, I am not coming.
ಇದ್ಯಾ ನಮ್ಮನೆ ಸಿಸ್ಟಮ್ ಅಂತ ಏರ್ಪಿನ್ ಅಲ್ಲ.
ಅಂದರೆ ಹುಡುಗಿ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತೇನು
ಬರ್ರೋ.
ಬರ್ತೀನಿ ನಾನು. ಏನದು ಸ್ಲೈಡಿಂಗ್ ಎಲ್ಲ ಬರ್ತದೆ,
ಅದು is very experience, well experience.
ಎಲ್ಲಿ ಎಕ್ಸ್ಪೀರಿಯನ್ಸ್ ಅದು?
ಮಗ ನನ್ನಂತಿಗೆ ಹುಷಾರ.
ಹಾಂ ಹೋಗ್ಬಾ. ಇಳಿಯೋಕ್ಕಾಗಲ್ವಾ ಬ್ರದರ್? ನೋಡಿ, ಇದ್ರ ಮೇಲೆ ರೇಲಿಂಗ್ಸ್ ಹಾಕಿ ಇದ್ರ ಮೇಲೆ ದಾಟಬೇಕು. ಸ್ವಲ್ಪ ಮಿಸ್ ಆದರೂ ಏನಿಲ್ಲ ಅಂತ ಒಂದು 3 ಕಿಲೋಮೀಟ್ರ್ ಕೆಳಗಡೆ ಹೋಗ್ಬಿಡ್ತೀವಿ. ಅಪ್ಪಟ ಭಕ್ತ ಭಾರ್ಗವ ಅನ್ಕೊಂಡಿದ್ದೆಲ್ಲ ಆಗುತ್ತೋ ದೇವರಾಶ್.
ದೇವ, ನನ್ನ ಹೆಂಡತಿ ಒಂದು ಒಳ್ಳೆ ಬುದ್ಧಿ ಕೊಟ್ಟು ಬಿಸ್ನೆಸ್ ಒಂದು ಒಳ್ಳೆ ಇಂಪ್ರೂವ್ ಆಗಿ. ಚೆನ್ನಾಗಿದ್ದ?
ಸೂಪರ್ ಆಗಿದೆ.
ಯೂಟ್ಯೂಬಲ್ಲಿ ಬರ್ತೀರಾ?
ಎಂತಿಲ್ಲ ಅಲ್ವಾ? ಯೂಟ್ಯೂಬಲ್ಲಿ ಹಾಕ್ಬೇಡಿ ಮಾರ್ರೆ.
ಏ ಹೆಂಗೆ ಇಳಿಯೋದು ಮಗ?
ಎಂತ ಇಲ್ಲ ಬಾ, ಫೋಟೋ ತೆಗಿಯೋ ಬಾ.
I am very scared.
ಅವ್ರೇನೋ ಬೇಡ್ಕೊಂಡ್ರು ನಿಮ್ಮ ಬಗ್ಗೆ.
ನಿಮ್ಕಿಂತ ಜಾಸ್ತಿ ಬಿಸ್ನೆಸ್ ಬಗ್ಗೆನೇ ಬಿಟ್ಕೊಬಿಟ್ರು
ಇಲ್ಲ, ಒಳ್ಳೆ ಬುದ್ಧಿ ಕೊಡ್ಲಿ ಹೇಳಿದ್ ಬಾ.
ಮಗ. ಹೆಂಗೋ ಇಳಿಯೋದು?
ಇಡಿಯಾ
ಏ I am very scared.
ಇಡಿಯಾ ಮಗ.
ಏ ಮೊಬೈಲ್ ಬಿಡು. ಅವನು ಎಲ್ಲೋ ಹಂಗೆ ಹೋಗ್ತಾ ಇದ್ದಾನೆ.
ಹಾ, ಯಾವೂರು ನಿಮ್ಮದು? ಊರು ಯಾವ್ದು ಸರ್?
ಮಂಗಳೂರಾ?
ಮಂಗಳೂರು ಸರ್, ನಿಮ್ದು?
ನಾನು ಸಿರ್ಸಿ,
ನಮ್ಮದು ಸಿರ್ಸಿ.
ನಾವು ಕೂತ್ ಇದು ತುಮಕೂರು ಹತ್ರ ಇರೋದು.
ಬೆಂಗಳೂರು ಇರೋದು, ಬಟ್ ಪ್ರಾಪರ್ ಸಿರ್ಸಿ.
ಏನಂತ ಇದು?
Plastic save no plastic. ಏ ಈ ಕಡೆ ಬಾ, ಈ ಕಡೆ ಬಾ.
ಹಾಂ,
ಅದು ಸ್ಪೀಕರ್ ತಗೊಂಬಂದ್ರಲ್ವಾ, ಆ ಸ್ಪೀಕರ್ ಮೇಲೆ ಮಾಡುವ. ನೀನು ಅದ್ರಲ್ಲಿ ಜೋಶ್ ಜೋಶಾಗಿ ಹೇಳು, ಎಲ್ಲ ಜನರು ಬರ್ಲಿ. ಬಂದ್ರೆ ಒಂದು ಸೌಂಡ್ ಮಾಡಿ ಗ್ಯಾದರ್ ಮಾಡಿ ಫಸ್ಟ್ ಬರ್ತಾರೇನೋ ನೋಡೋಣ. ಜಾಸ್ತಿ ಜನ ಬಂದ್ರೆ ನಾವು ಜನರಲ್ ಆಗಿ ಮಾತಾಡೋಣ.
ಗಬ್ಬರ್ ಸಿಂಗ್.
ಅವ್ರು ಬರ್ಲಿ ಸರ್, ಬರ್ಲೇ ಇಲ್ಲ ಅವರು. ಒಂದ್ ಮಾತು ಹೇಳ್ಬಿಡಿ ಅಟ್ಲೀಸ್ಟ್.
ಹಾಂ,
ಹಾ, ಬರ್ತಾರೆ ಬರ್ತಾರೆ, ಈಗ ಬರ್ತಾರೆ.
ಮೇಡಮ್ ಅಲ್ಲಿ ಕೆಳಗಡೆ ಮೇಡಮ್ ಒಬ್ಬರೇ ಇರ್ತಾರೆ, ಬನ್ನಿ ಹೋಗೋಣ. ಸರ್ ಹಂಗೆ ಇಳಿಬೋದಾ?
ಆಗಲ್ಲ ಆಗಲ್ಲ.
ಇಲ್ಲಿ ನೋಡ್ಬೋದು, ಪ್ಲಾಸ್ಟಿಕ್ ಮುಕ್ತವಾಗಿ ಇರಬೇಕು ಶಿವಗಂಗೆ ಬೆಟ್ಟ ಅಂತ ಏನೋ ಒಂದು ಗ್ಯಾದರಿಂಗ್ ಮಾಡ್ತಾರೆ.
ಇಳಿತಾ ಈ ಮುಖದಲ್ಲಿ ಇಳಿಯೋಣ, ಇಳಿತಾ ಹಿಂದ್ ಬದಿಯಿಂದ ಇಳಿಯ.
ಹಾಂ ಮಗ, ಇಲ್ಲಿ ಡೈರೆಕ್ಟ್ ಕಾರ್ ತರ್ಬೋದಂತ, ಹಿಂದೆಯಿಂದ ಕಾರ್ ತರ್ಬೋದಂತೆ,
ಅಲ್ಲಿ ಪಾರ್ಕ್ ಮಾಡ್ಬೋದಂತೆ.
ಪಾರ್ಕ್ ಮಾಡ್ಬೋದು. ಅದು ನಮ್ಗೆ ಗೊತ್ತಾದ ತಕ್ಷಣ ಏನು ಅನ್ಕೋತೀವಿ ಅಲ್ಲಿಗೆ ನಾವು.
ಅಯ್ಯೋ ದೇವಾ,
ಸುಮ್ಮನೆ ಹೇಳ್ದೆ ಇನ್ನೊಂದು ರೋಡಲ್ಲೂ
ಸುಮ್ಮನೆ ಒಂದೊಂದು ಪ್ಯಾರಾಚೂಟ್ ತರೋದಲ್ಲ, ಅದು ಸೀದಾ ಇಳಿಯೋಕೆ ಹೋಗ್ತಿತ್ತು.
ಇಳಿಯೋ ಮಾರ್ಕೊ ಹೋಗ್ರು.
ಗೊಬ್ಬರ ಚೀಲದ ತಗ ಇಲ್ಲಿ ಇಳ್ಕಣ ಇಳಿಸಿ
ಶಿವಪ್ಪ ಎಲ್ಲಪ್ಪ.
ಮಗ ಏನು ನಮ್ಮ ಮಿಡಿಲಿಕ್ ಮಾಡ್ಬಿಟ್ರಿ. ಯಾರಿಗೂ ಗೊತ್ತು, ಮೈಸೂರಲ್ಲಿ ಹಂಗೆ ಆಗಿರ್ಲಿಲ್ವಾ? ನೀ ಇರ್ಲಿಲ್ವೇನೋ? ನಿಜ ಕಣ, ಮೈಸೂರಲ್ಲಿ ಒಂದ್ಸರಿ ಹಂಗೆ ಆಗಿತ್ತು. ಹೋಗಿದ್ವಲ್ಲ ದಸರಾ,
Guys please take bottles.
ಬಾಟ್ಲೆಲ್ಲ ತಗೊಂಬಿಡಿ.
Bottle ಎತ್ಕೊಳ್ಳಿ ಬಾಯ್ಸ್.
ಹ್ಞೂ, ಅಲ್ಲ ಗುಳ್ಳೆ ತೋರ್ಸ.
ನೋಡಿ ಫ್ರೆಂಡ್, ನಂದು ಕಾಲು ಐಟಿಲಿ ಇಟ್ಟು ಇಟ್ಟು
ಕೊಲ್ ಮೇಲೆ ಇಟ್ಟಿದ್ದೀನಿ ಫಸ್ಟ್ ಟೈಮ್ ಅಂತನಾ?
IT ಇಂದ ಕಲ್ಲಿಗೆ ಬಂದು ಹೆಂಗಾಗಿದೆ ಫ್ರೆಂಡ್ಸ್.
ಈಗ ಇದು ಹಿಡ್ಕೋಬೇಕು.
ಈಸಿ.
ನೋಡಿ ಫ್ರೆಂಡ್ಸ್, ನಮ್ ಸುಮಿತ್ ಅವರು ಹೊಸದಾಗಿ ಕಂಡಿಡ್ದಿದ್ದಾರೆ
ಪ್ಲಾಸ್ಟಿಕ್ ಇನ್ನ
ಹಾಂ
ಪ್ಲಾಸ್ಟಿಕ್ ಅನ್ನ ಈ ತರಾನು
ಅಲ್ಲೆಲ್ಲೇ ಕಂಡಲ್ ಕಂಡಲ್ ಬಿಸಾಕ್ಬೇಡ್ರಿ.
ಹಾಂ,
ಈ ತರ ಫೋಲ್ಡ್ ಮಾಡಿ ರೀಸೈಕಲಿಗೆ ಬರೋದಂಗೆ ಯೂಸ್ ಮಾಡಿ.
ಜೇಬಲ್ಲಿ ಇಟ್ಕೊಂಡು ಹೋಗಿ.
ಅದನ್ನ ಹೋಗಿ ತಗೊಂಡೋಗಿ ಒಂದು ಡಸ್ಟ್ಬಿನ್ನಿಗೆ ಹಾಕಿ. ವಿಡಿಯೋ ಮಾಡ್ತಾ ಇದ್ದೀ ತಾನೆ?
ಸೊ ನೀವು <laughs> ಈ ಬಾಟಲ್ ನೀಟ್ ಆಗಿದ್ರೆ ಇದೇ ಮತ್ತೆ ರೀಸೈಕಲಿಂಗ್ ಆಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ತರ ಮಾಡಿ.
ನಿಮಗೆ ಬರುತ್ತೆ ಮತ್ತೆ.
ನಮ್ಮ ಲ್ಯಾಗರು ಯಾಕೋ ಫುಲ್ ಡಲ್ ಆಗಿದ್ದಾರೆ
ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಜನ ಇರ್ತಾರೆ. ಇದೇನಾರು ನಿಮ್ಗೆ ಗೊತ್ತಿತ್ತಾ? ಇಂಥ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ಹಿಂಗ್ ಮಾಡೋದು ಯಾರಿಗೂ ಗೊತ್ತಿರಲಿಲ್ಲ, ಇವನೇ ಫಸ್ಟ್ ಹೇಳಿರೋದು.
ನಮ್ಮಲ್ಲೇ. ನೀನ್ ಯಾವಾಗಾರ ಹಿಂಗ್ ಕರ್ಕೊಂಡ್ ಫೋಟೋ ಶೂಟ್ ಮಾಡಿದ್ಯಾ?
ಮಾಡಿದ್ದೀನು, ಕ್ಯಾಮ್ರಾನ ಐತಿ, ಎಲ್ಲ ಶೂಟ್ ಮಾಡಿದ್ದೀನಿ.
ಅಲ್ಲಪ್ಪ, ನಮ್ಮ ಹುಡುಗಿದು
ಏನೋ ಸುಮ್ಮ ಆಗ್ತೀವಿ.
ಅವಳನ್ನ ಸಿಗ್ತಿಲ್ವಲ್ಲ ಎಲ್ಲ ಅವಳು. ನೋಡ್ಬೋದು, ಇವಾಗ ನಾವು ಶಿವಗಂಗಾ ಬೆಟ್ಟ ಟಾಪಲ್ಲಿ ಬಂದು ಕೂತಿದ್ದೀವಿ.
ಚಾರ್ಜರ್ ತಂದಲ್ಲ ಇದ್ರಾಗ ಹಾಕಕ್ಕೆ.
ನನ್ನ ಫ್ರೆಂಡ್ ಭಾರ್ಗವ, ಪಕ್ಕದಲ್ಲಿರೋ ಸ್ಕೋಡಾ ಹೀರೋ ಸ್ಮಿತ್ ಸಿರ್ಸಿ ಅಂತ ಅವನ ಹೆಸರು.
ಸ್ಮಿತ್ ಅವ್ರ ಇನ್ಸ್ಟಾಗ್ರಾಮ್ ID ಬಂದು ಸ್ಮಿತ್ ಸಿರ್ಸಿ ಅಂತ.
ಸ್ಮಿತ್ ಸಿರ್ಸಿ ಕಣ, ಫುಲ್ ಸ್ಮಿತ್ ಸಿರ್ಸಿ. ವಿಡಿಯೋಸ್ ಕಂಪ್ಲೀಟ್ ಆಗಿರುತ್ತೆ ಅನ್ಕೊಳ್ಳಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಬಿಡಿ.
ಗಂಟೆ ಒಂದು ಹೊಡೆದು ಬಿಡಿ.
ಗಂಟೆನೇ ಹೊಡೀರಿ ಕ್ಲೀನಾಗಿ.